ಇಂದು ನಮ್ಮ ಬನ್ನೂರು ಟಿ ನರಸೀಪುರ ತಾಲೂಕು ಬನ್ನೂರಿನಲ್ಲಿ ಮೈಸೂರು ಜಿಲ್ಲೆ ಶ್ರೀ ಯಮಾದ್ರಾಂಬ ಜಾತ್ರಾ ಮಹೋತ್ಸವ ನಡೀತಾ ಇದೆ. ಹುಡುಗರೆಲ್ಲ ತುಂಬಾ ಜೋಶಿಂದ ಎಲ್ಲ ಜಾತ್ರೆಯಲ್ಲಿ ಮಿಂಚ್ತವ್ರೆ.
ಫುಲ್ ಜಾಲಿ ಜಾಲಿ, ಫುಲ್ ಖಾಲಿ ಖಾಲಿ ಮಾಡ್ತಾವ್ರೆ.
ದಿನಾಂಕ 12/2 12/2/2025. ಇವತ್ತೊಂದು ದಿನ ಬನ್ನೂರಲ್ಲಿ ಬಂಡಿ ಜಾತ್ರೆ ನಡೀತಿದೆ. ಬಂಡಿ ಇನ್ನೇನೋ ಶುರು ಆಗುತ್ತೆ ಅಲ್ಲಿ. ಅದಕ್ಕಿಂತ ಮೊದಲು ದೇವರು ದೇವಸ್ಥಾನದಿಂದ ದೇವಿ ತಪ್ಪು ಹೋಗಿ ಅಲ್ಲಿಂದ ಬರೋಷ್ಟರಲ್ಲಿ ಡೈರಿ ಹತ್ರ ಬಂಡಿ ನಡೀತಾ ಇರುತ್ತೆ. ಇನ್ನು ನೆಕ್ಸ್ಟ್ ತೇರಿದೆ, ಮುಂದಕ್ಕೆ ಏನು ಗೊತ್ತಾಯ್ತಾ ಇಲ್ಲ.
ನೆಕ್ಸ್ಟ್ ಒಬ್ಬೊಬ್ಬರಿಗೆ ಒಂದೊಂದು ಜನಾಂಗದವರಿಗೆ ಒಂದೊಂದು ದೇವಿ ಅವ್ರೆ. ಒಂದೊಂದು ದಿನ ಒಂದೊಂದು ಕ್ಯಾಸ್ಟಿಸಮ್. ಈಗ ಬನ್ನೂರು ಜಾತ್ರೆಯಲ್ಲಿ ಪ್ರತಿಯೊಂದು ಜಾತಿ ಇರ್ತದೆ, ಎಲ್ಲ ಜಾತಿಗೂ ಒಂದೊಂದು ದೇವಿ ಉತ್ಸವ ಕೊಟ್ಟವ್ರೆ. ಮತ್ತೆ ಭಾನುವಾರ ತುಂಬಾ ಜನ ಸೇರ್ತಾರೆ. 7 ಗಂಟೆಗೆ ಸ್ಟಾರ್ಟ್ ಆದ್ರೆ ಮಧ್ಯಾಹ್ನ 1 ಗಂಟೆವರೆಗೂ ಮುಗೀತದೆ. ಎಲ್ಲ ಜಾಲಿ ಜಾಲಿ ಮಾಡ್ಕೊಂಡು ಹುಡುಗರೆಲ್ಲ ಫುಲ್ಲು ಜೇಬೆಲ್ಲ ಖಾಲಿ ಮಾಡ್ಕೋತಾರೆ. ಇನ್ ಸೋಮವಾರ ಬನ್ನೂರ ಹೆಗ್ಗೆರೆಯಲ್ಲಿ ದೇವಿ ಉತ್ಸವ ನಡೀತಿದೆ, ದೇವಿ ತಪ್ಪು ಉತ್ಸವ ನಡೀತಿದೆ. ಹಾಗೆ ಸೋಮವಾರ ಹುಡುಗರೆಲ್ಲ ಜಾಲಿ ಜಾಲಿ ಮಾಡ್ತಾರೆ. ಅಷ್ಟೇ ತಗೊಳಪ್ಪ, ಮಾತಾಡೋಣ.
ಅಣ್ಣ, ನಾವು ಕನ್ನಡ ಕಲಾಭಿಮಾನಿಗಳು. 50 ಅಡಿ ಗಣಪತಿಯ 5 ನಿಮಿಷ ಬರ್ತೀವಿ. ಯಾರು ಚಾಲೆಂಜ್ ಇದ್ರೆ ಬರೀ ಬೇರೆ ಕರೆಯೋ ಕರೀರಿ. ನಾವು ಮಂಡ್ಯದ ಗಂಡು, ಮಂಡ್ಯದ ಊರ್ಲಿಂದ ಬಂದಿರೋದು. ಇದೇ ಸರ್ಕಾರದಲ್ಲಿ ಈಗ 3 ಗಂಟೆ ಹೊತ್ತಿಗೆ ಬರ್ದು ತೋರಿಸ್ತೀನಿ. ಆ ಕರೆ ನೀವು ಯಾರು ತೋರಿಸಿದ್ರೆ ಓದಿರ್ಬೋದು ಇರ್ಬೋದು. ನಾವು ಓದಿದ್ರು 5ನೇ ಕ್ಲಾಸ್ ನಾ ಇದ್ದೇವಂತ ಆದೆ, ಮಂಡ್ಯದ ಗಂಡಾಗುತ್ತೆ.
ಇವರು ಮಂಡ್ಯದ ಗಂಡು, ಎಲ್ಲರೂ ಚಪ್ಪಾಳೆ ತಟ್ಟಿ, ಚಪ್ಪಾಳೆ ತಟ್ಟಿ, ಚಪ್ಪಾಳೆ ತಟ್ಟಿ, ಆಯ್ತಾ? ಮತ್ತೆ ಸೇರ್ಕೊಬಿಡೋರು ಇಲ್ಲೆಲ್ಲ. ಹಂಗೆ ವಿಡಿಯೋ ಮಾಡಪ್ಪ ಇಲ್ಲಿ ಎಲ್ಲ. ಇನ್ನೊಂದು 5 ನಿಮಿಷದಲ್ಲಿ ಬಾತು ಮೊಸರನ್ನ ಕೊಡ್ತಾರೆ ಅಂತ ತಕ್ಷಣ ಎಲ್ಲ ಇಲ್ಲಿ ಗುಂಪು ಕಟ್ಕೊಂಡವ್ರು ನೋಡಿ ಬಾತು ಮೊಸರನ್ನಕ್ಕೆ. ಆ?
ಬಂದಿದೆ ಗುಂಪು ಕಟ್ಕದಂತೆ.
ಯಾವ ಇದು ಚಕ್ಲಿ ಉಪ್ಪಿಟ್ಟು ಕೊಡ್ತಾರೆ ಅದಕ್ಕೆ. ಆ? ತಗೋದನ್ನು ಮಾತಾಡ.
ನಮಸ್ಕಾರ ವೀಕ್ಷಕರೇ, ಇವತ್ತು 2025ನೇ ಸಾಲಿನ ಬನ್ನೂರಿನ ಯಾಮಾದ್ರಮ್ಮ ಜಾತ್ರೆಯು ಆರಂಭವಾಗಿದ್ದು, ಸುಮಾರು ಈ ಜಾತ್ರೆಯು ಸಾವಿರಾರು ವರ್ಷಗಳ ಇತಿಹಾಸ ಇದ್ದು, ಇಲ್ಲಿ ಅನೇಕ ಪುಣ್ಯ ಪುರುಷರು ಇದ್ದು ಹೋದಂಥ ಇತಿಹಾಸಗಳಿದೆ. ಹಾಗಾಗಿ ಇವತ್ತು 2025ನೇ 12ನೇ ತಾರೀಕು ಫೆಬ್ರವರಿ ತಿಂಗಳಿನಲ್ಲಿ ಬನ್ನೂರು ಯಾಮಾದ್ರಮ್ಮ ಜಾತ್ರೆಯ ಜನಸ್ತೋಮ ಜಾತ್ರೆ ಮತ್ತು ದನಗಳ ಜಾತ್ರೆ, ಜಾನುವಾರುಗಳ ಜಾತ್ರೆ, ಹಾಗಾಗಿ ಬಂಡಿ ಜಾತ್ರೆ, ಈ ಥರದಲ್ಲಿ ಅನೇಕ ವಿಶೇಷತೆಯನ್ನು ಹೊಂದಿರತಕ್ಕಂಥ ಈ ಜಾತ್ರೆಯಲ್ಲಿ ಜಾತ್ಯತೀತವಾಗಿ ಎಲ್ಲ ಕೋಮಿನ ಅನ್ಯ ಧರ್ಮೀಯರು ಸಹ ಮಾಂಸ ತ್ಯಾಜ್ಯವನ್ನು ತ್ಯಜಿಸಿ ಸುಮಾರು 15ರಿಂದ 20 ದಿನಗಳ ಕಾಲ ಬಹಳ ಭಕ್ತಿಪೂರ್ವಕವಾಗಿ ದೇವಿಯನ್ನ ಪೂಜಿಸುವಲ್ಲಿ ಸನ್ನದ್ಧರಾಗಿದ್ದಾರೆ. ಇವತ್ತು ಈ ದೇವಿಗೆ ಪೂರಕವಾಗಿ ದೇವಸ್ಥಾನದಿಂದ ಹೊರಡುವ ಸಂದರ್ಭದಲ್ಲಿ ನಮ್ಮೂರಿನ ಅನೇಕ ಜನ ಮುಖಂಡರುಗಳು, ಕುಟುಂಬಸ್ಥರು ಎಳನೀರಿನ ಕೊಡುವ ಮುಖಾಂತರವಾಗಿ ದೇವಿಗೆ ಪೂಜೆ ಸಲ್ಲಿಸುವ ಒಂದು ಸಂಸ್ಕಾರವನ್ನು ಇಟ್ಕೊಂಡಿದ್ದಾರೆ. ಆ ನಿಟ್ಟಿನಲ್ಲಿ ಕುಟುಂಬಸ್ಥರು ದೇವಿಗೆ ನಮನವನ್ನು ಸಲ್ಲಿಸ್ತಾರೆ. ಜೊತೆಗೆ 2 ಗಂಟೆಗೆ ಇಲ್ಲಿಂದ ಈಗ ಇನ್ನೇನು ಅರ್ಧ ಗಂಟೆ ಒಳಗಡೆ ದೇವಿಯು ಬನ್ನೂರಿನ ರಾಜಬೀದಿಗಳಲ್ಲಿ ಮೆರವಣಿಗೆ ಮುಖಾಂತರವಾಗಿ ದೇವಿ ತೋಪ ಇರತಕ್ಕಂಥ ಮಾಕ್ನಹಳ್ಳಿಯ ಕಾವೇರಿ ಸ್ಥಾನ ಘಟಕಕ್ಕೆ ಹೋಗಿ ಅಲ್ಲಿ ಮಿಂದುವ ಮುಖಾಂತರವಾಗಿ ಸಂಜೆ ವಾಪಸ್ ಬರುವವರೆಗೆ ಮಧ್ಯಾಹ್ನ 2 ಗಂಟೆಯಿಂದ ಬಂಡಿ ಜಾತ್ರೆ ಇರ್ತದೆ ಹಾಲಿನ ಡೈರಿ ಮುಂಭಾಗ. ಅದರ ವಿಶೇಷತೆ ಏನು ಅಂದ್ರೆ ನುರಿತ ಜಾನುವಾರುಗಳು, ಯುವಕರು ಮತ್ತು ಜಾನುವಾರುಗಳ ಮಧ್ಯದಲ್ಲಿ ಓಟದ ಸ್ಪರ್ಧೆ ಇರ್ತದೆ. ಆ ಓಟದ ಸ್ಪರ್ಧೆಯನ್ನು ಹಿಡಿಯುವಲ್ಲಿ ಯುವಕರು ಸನ್ನದ್ಧರಾಗಿದ್ದಾರೆ. ಯಾವುದೇ ಅಹಿತಕರ ಘಟನೆ ಆಗದಕ್ಕೆ ಸುರಕ್ಷಿತವಾಗಿ ಆರಕ್ಷಕ ಠಾಣೆಯವರು ಕ್ರಮವನ್ನು ವಹಿಸಿದ್ದಾರೆ. ಹಾಗಾಗಿ ಎಲ್ಲ ಸಾರ್ವಜನಿಕರು, ಈ ತಾಲೂಕಿನ ಈ ಹೋಬಳಿಯ ಅಕ್ಕಪಕ್ಕದ ಗ್ರಾಮಸ್ಥರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳು, ಯುವಕರು ಮತ್ತು ಜನಸ್ತೋಮ ಮಹಿಳೆಯರು ಸೇರಿ ಇದೊಂದು ಅದ್ದೂರಿಯಾಗಿ ಆಚರಣೆ ಮಾಡುವಲ್ಲಿ ಯಶಸ್ವಿಯಾಗಿ ಮುನ್ನುಗ್ಗಲು ರೈತ ಬಾಂಧವರು, ಜಾನುವಾರುಗಳು ಸಮಕಾಲೀನಲ್ಲಿ ಮುನ್ನುಗ್ತಾ ಇದ್ದಾರೆ. ಈ ಒಂದು 10-15 ನಿಮಿಷದಲ್ಲಿ ಬನ್ನೂರು ಯಾಮಾದ್ರಮ್ಮ ಸ್ಥಳದ ದೇವಸ್ಥಾನದ ಸ್ಥಳದಿಂದ ಬನ್ನೂರಿನ ರಾಜಬೀದಿಗಳಲ್ಲಿ ಉತ್ಸವ ಹೊರಡುತ್ತದೆ. ಹಾಗಾಗಿ ಶಾಂತಿಯುತವಾಗಿ ಸಾರ್ವಜನಿಕರು ಕಾಪಾಡಿ. ಮತ್ತೆ ಇದು ಪ್ರತಿದಿನ ಉತ್ಸವ ಇರ್ತದೆ. ಒಂದೊಂದು ಜನಾಂಗಕ್ಕೆ, ಒಂದೊಂದು ಕುಟುಂಬ ಜನಾಂಗಕ್ಕೆ ಪ್ರತಿದಿನ ಉತ್ಸವ ಇರ್ತದೆ. ಬನ್ನೂರಿನ ರಾಜಬೀದಿಗಳಲ್ಲಿ ಮೆರವಣಿಗೆ ಆಗ್ತದೆ. ಜೊತೆಗೆ 14, 15 ಮತ್ತು 16ನೇ ತಾರೀಕು, 15ನೇ ತಾರೀಕು ತೇರು ಇರ್ತದೆ. ಬನ್ನೂರಿನ ರಾಜಬೀದಿಗಳಲ್ಲಿ ಯಮಾದ್ರಮ್ಮನ ತೇರು ಉತ್ಸವ ಆಗ್ತದೆ. ಹಾಗೆ 16ನೇ ತಾರೀಕು ಸೋಮವಾರ ಬನ್ನೂರಿನ ಹೆಗ್ಗೆರೆಯಲ್ಲಿ ತೆಪ್ಪೋತ್ಸವ ಇರ್ತದೆ. ಅಲ್ಲೂ ಕೂಡ ಸಾವಿರಾರು ಜನಗಳು ಸೇರಿ ಮಾಕ್ನಳ್ಳಿ ಊರಿನ ಯಜಮಾನರು ಅಧ್ಯಕ್ಷತೆಯಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಉತ್ಸವ ಆಗ್ತದೆ. ಅನೇಕ ಹಳ್ಳಿಗಳಿಗೂ ಸಹ ಆ ಭಾಗದಲ್ಲಿ, ಕೆರೆ ಭಾಗದಲ್ಲಿ ಬರ್ತಕ್ಕಂಥ ಹನುಮನಾಳು, ಬೀಡ್ನಳ್ಳಿ, ಬೂತ್ಕಳ್ಳಿ ಈ ಭಾಗದ ಜನರು ಒಂದು ಕಡೆ ಸೇರಿ ದೇವಿಯ ಪೂಜೆ ಸಲ್ಲಿಸುವಂತ ಒಂದು ಸಂಸ್ಕಾರವನ್ನು ಇಟ್ಕೊಂಡಿದ್ದಾರೆ. ಮತ್ತೆ ಹಿಂದಕ್ಕೆ ಬಂದಾಗ ಅವತ್ತು 16ನೇ ತಾರೀಕು ಬನ್ನೂರಿನ ಆಸ್ಪತ್ರೆಯಿಂದ ನಯನ ಕ್ಷತ್ರಿಯರಿಂದ ಬನ್ನೂರಿನ ರಾಜಬೀದಿಗಳಲ್ಲಿ ಪಲ್ಲಕ್ಕಿ ಉತ್ಸವ ಇರ್ತದೆ. ಹಾಗಾಗಿ ಇವತ್ತಿಂದ ಇನ್ನು 8 ದಿನಗಳವರೆಗೆ ದೇವಿಯ ವಿನೂತನವಾದಂಥ ಉತ್ಸವದಲ್ಲಿ ಈ ಭಾಗದ ರೈತ ಬಾಂಧವರು, ಮಕ್ಕಳು, ಜಾನುವಾರುಗಳು, ಮಹಿಳೆಯರು ಅತ್ಯಂತ ಭಕ್ತಿಪೂರ್ವಕವಾಗಿ ನಮನವನ್ನು ಸಲ್ಲಿಸಲಿಕ್ಕೆ ಸಿದ್ಧರಾಗಿದೆ. ಇದಕ್ಕೆ ಪೂರಕವಾಗಿ ನಮ್ಮೂರಿನ ಗ್ರಾಮಸ್ಥರು ಎಲ್ಲ ಜಾತ್ಯತೀತವಾಗಿ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಇದೊಂದು ಜಾತ್ಯತೀತ ಹಬ್ಬ ಅಂತ ಹೇಳಲಿಕ್ಕೆ ಬಯಸ್ತೇನೆ. ನಮಸ್ಕಾರ, ಎಲ್ರಿಗೂ ಶುಭವಾಗಲಿ.
ವೀಕ್ಷಕರೇ, ಇವತ್ತು ಬನ್ನೂರಿನಲ್ಲಿ ನಡೀತಾ ಇರ್ತಕ್ಕಂಥ ದನಗಳ ಜಾತ್ರೆ ಬಗ್ಗೆ ಈ ಒಂದು ವಿಚಾರವನ್ನು ಮಂಡನೆ ಮಾಡ್ತೇನೆ. ಇದು ಸುಮಾರು ವರ್ಷಗಳ ಇತಿಹಾಸ ಇರತಕ್ಕಂಥ ಹೇಮಾದ್ರಮ್ಮ ಜಾತ್ರೆ. ಈ ಜಾತ್ರೆ ಕಾರಣಾಂತರಗಳಿಂದ ಮಧ್ಯದಲ್ಲಿ ನಿಂತೋಗಿತ್ತು. ಆದರೂ ಕೂಡ ಪುನರ್ಚೇತನ ತಗೊಂಡಿದೆ ಅಂತ ನಾವು 2025ರಲ್ಲಿ ಹೇಳ್ಬೋದು. ಅದಕ್ಕೆ ಈ ಜನ ಮತ್ತು ದನಗಳೇ ಸಾಕ್ಷಿ. ಅತ್ಯಂತ ನುರಿತವಾಗಿ ಸಾಕಿರ್ತಕ್ಕಂಥ ಜಾನುವಾರುಗಳನ್ನ ಕುಟುಂಬಸ್ಥರು ಜೊತೆಯಲ್ಲೇ ಬಂದು ಇವತ್ತು ಬನ್ನೂರಿನ ಫುಟ್ಬಾಲ್ ಮೈದಾನದಲ್ಲಿ ಈ ಒಂದು ಜಾತ್ರೆಯನ್ನು ಅದ್ದೂರಿಯಾಗಿ ಆಚರಣೆ ಮಾಡಲಿಕ್ಕೆ ಕಟ್ಟಿದ್ದಾರೆ. ಅದೇ ತರವಾಗಿ ಅತ್ಯಂತ ಅಲಂಕೃತವಾಗಿ ಜಾನುವಾರುಗಳನ್ನ ತರುವುದ್ರ ಜೊತೆಗೆ ಅವಕ್ಕೆ ಚಪ್ಪರಗಳನ್ನ ಸಹ ಒಂದು ಅನ್ಯುನ್ನತವಾಗಿ ಸುಸಜ್ಜಿತವಾಗಿ ಅಲಂಕರಿಸಿ ಒಂದು ಚಪ್ಪರವನ್ನು ಹಾಕಿ ಅವು ಜಾನುವಾರುಗಳು ಅವರ ಮಕ್ಕಳ ಮದುವೆ ಮಾಡುವಾಗ ಯಾವ ರೀತಿಯಲ್ಲಿ ಚಪ್ಪರಗಳನ್ನ ಹಾಕ್ತಾರೆ, ಅದೇ ರೀತಿಯಲ್ಲಿ ಕುಟುಂಬಸ್ಥರು ಇಲ್ಲಿ ಭಾಗಿಗಳಾಗಿ ಅವಕ್ಕೆ ಒಂದು ಅಲಂಕಾರವನ್ನು ರೂಪದಲ್ಲಿ ತರುವಲ್ಲಿ ಜಾತ್ರೆಯ ಮೆರುಗನ್ನು ತಂದುಕೊಟ್ಟಿದ್ದಾರೆ. ಹಾಗಾಗಿ ಇವತ್ತು ವಿಶೇಷವಾಗಿ ಈ ಜಾತ್ರೆ ಒಂದು 6 ದಿನಗಳ ಕಾಲ ನಡೀತದೆ. ಹೆಚ್ಚಿನ ಪ್ರಮಾಣದಲ್ಲಿ ಈ ಭಾಗದ ಜಾನುವಾರು ಸಾಕಿರ್ತಕ್ಕಂಥ ಕುಟುಂಬಸ್ಥರು ಹೆಚ್ಚಿನ ಪ್ರಮಾಣದಲ್ಲಿ ಜಾನುವಾರುಗಳನ್ನ ತಂದು ಕಟ್ಟಿ ಜಾತ್ರೆಯನ್ನು ಯಶಸ್ವಿಗೊಳಿಸಬೇಕು. ಹಾಗಾಗಿ ಇದಕ್ಕೆ ಪೂರಕವಾಗಿ ಡಾಕ್ಟರುಗಳನ್ನು ಕೂಡ ನೇಮಕ ಮಾಡಿದ್ದಾರೆ ಸರ್ಕಾರದಿಂದ. ಇಲ್ಲಿ ವೆಟರ್ನರಿ ಡಾಕ್ಟರುಗಳು ಕೂಡ ಇಲ್ಲೇ ಇದ್ದು ಈ ಜಾನುವಾರುಗಳಿಗೆ ಏನಾದ್ರು ಆಯ ತಪ್ಪಿದ್ರೆ ಅಥವಾ ಹುಷಾರು ತಪ್ಪಿದ್ರೆ ಅದಕ್ಕೆ ಟ್ರೀಟ್ಮೆಂಟ್ ಮಾಡುವಂತ ವ್ಯವಸ್ಥೆಯನ್ನು ಕೂಡ ಪಕ್ಕದಲ್ಲೇ ವ್ಯವಸ್ಥೆ ಮಾಡಿದ್ದಾರೆ. ಮತ್ತು ಕುಡಿಯೋ ನೀರಿನ ವ್ಯವಸ್ಥೆಯನ್ನು ಪುರಸಭೆಯಿಂದ ಮಾಡಿದ್ದಾರೆ. ರಾತ್ರಿ ಬೆಳಕನ್ನು ಕೂಡ ಪುರಸಭೆ ಮತ್ತು ವಿದ್ಯುತ್ ಇಲಾಖೆಯವರು ಅಲಂಕೃತವಾಗಿ ಕಾಲ ಕಾಲಕ್ಕೆ ನೀಡ್ತಾ ಇದ್ದಾರೆ. ಹಾಗೆ ಪೊಲೀಸ್ ಸಿಬ್ಬಂದಿ ಕೂಡ ಭದ್ರತೆ ನೀಡಲಿಕ್ಕೆ ಸನ್ನದ್ಧರಾಗಿದ್ದಾರೆ. ಯಾವುದೇ ಅಹಿತಕರ ಘಟನೆ ಆಗದೆ ಇದ್ದಂಗೆ ಯುವಕರು, ಈ ಭಾಗದ ಸಾರ್ವಜನಿಕರು, ಮಹಿಳೆಯರು, ಮಕ್ಕಳು ಸುಸಜ್ಜಿತವಾಗಿ ಓಡಾಡಲಿಕ್ಕೆ ಒಂದು ವ್ಯವಸ್ಥೆಯನ್ನು ಕೂಡ ಬನ್ನೂರಿನ ಜನತೆ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಈ ಜಾತ್ರೆಯು ಜಾತ್ಯತೀತ ಜಾತ್ರೆಯಾಗಿದ್ದು ಎಲ್ಲ ಕುಲ ಬಾಂಧವರು ಕೂಡ ವೀಕ್ಷಣೆ ಮಾಡ್ತಾ ಇದ್ದಾರೆ. ಬೆಳಿಗ್ಗೆಯಿಂದ ಕೂಡ ನಾವು ನೋಡಿದ್ದೇವೆ, ಮಹಿಳೆಯರು, ಮಕ್ಕಳು ಕೂಡ ಇಲ್ಲಿ ಬಂದು ಜಾನುವಾರುಗಳನ್ನ ವೀಕ್ಷಣೆ ಮಾಡಿ ಸಂತೋಷ ಪಟ್ಟಿದ್ದಾರೆ ಮತ್ತು ಅನೇಕ ಚಿತ್ರೀಕರಣ ಕೂಡ ತಗೊಂಡಿದ್ದಾರೆ. ಈ ಬಾಜುನಲ್ಲಿ ಅನೇಕ ಊರುಗಳಿಂದ, ಬೇರೆ ಬೇರೆ ತಾಲೂಕು ಜಿಲ್ಲೆಗಳಿಂದ ದೊಡ್ಡ ದೊಡ್ಡ ದನಗಳ ತಂದು ಕಟ್ಟಿದ್ದಾರೆ, ಎತ್ತುಗಳು ಕಟ್ಟಿದ್ದಾರೆ, ಹಸುಗಳು ಕಟ್ಟಿದ್ದಾರೆ, ಕರುಗಳು ಕಟ್ಟಿದ್ದಾರೆ. ಹಾಗಾಗಿ ಎಲ್ಲ ಇಲ್ಲಿರ್ತಕ್ಕಂಥವೆಲ್ಲ ಕೂಡ ಅವರ ಕುಟುಂಬದ ಮಕ್ಕಳು ಸಾಕ್ತಾರೋ ಇಲ್ವೋ ಅದಕ್ಕಿಂತ ಚೆನ್ನಾಗಿ ಸಾಕಿರುವಂತ ಜಾನುವಾರುಗಳನ್ನ ಇಲ್ಲಿ ಕಟ್ಟಿದ್ದಾರೆ. ಹಾಗಾಗಿ ಅವರೆಲ್ಲರಿಗೂ ಸಹ 2025ರ ಬಂಡಿ ಹಬ್ಬ ಹಾಗೂ ಹೇಮಾದ್ರಿ ಉತ್ಸವದ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಇನ್ನು ಮುಂದಿನ ದಿನಗಳಲ್ಲಿ ಯುವಕರು ಹೆಚ್ಚು ಹೆಚ್ಚು ಈ ಹಳ್ಳಿಕಾರು ತಳಿ ಇರ್ಬೋದು ಅಥವಾ ಬೇರೆ ಬೇರೆ ಜಾನುವಾರುಗಳನ್ನ ವಿನೂತನವಾಗಿ ಸಾಕಿ ಜಾತ್ರೆ ಉತ್ಸವವನ್ನು ಹೆಚ್ಚಿನ ರೀತಿಯಲ್ಲಿ ಮೆರುಗು ಕೊಡಬೇಕು ಅಂತೇಳಿ ನಾನು ಬಯಸ್ತೇನೆ. ನಮಸ್ಕಾರ.
ಇದು ಬನ್ನೂರು ಹೇಮಾದ್ರಮ್ಮ ಜಾತ್ರೆ. ಇದು ಈ ಸರಿ 10 ದಿನ, 10ರಿಂದ 12 ದಿನ ಜಾತ್ರೆ ನಡೆಸ್ತವ್ರೆ. ಎಲ್ಲ ಹುಡುಗರೆಲ್ಲ ಬಂದಿದ್ದಾರೆ, ಮತ್ತೆ ಎಲ್ಲ ಎಳ್ನೀರು ಮತ್ತೆ ದನಗಳೆಲ್ಲ ಕಟ್ಟಾಗಿದ್ದಾರೆ. ಹುಡುಗ ಹುಡುಗಿರು ಮುದ್ಕು ಎಲ್ಲ ಬಂದಿದ್ದಾರೆ. ಮುದುಕರು ಮುದುಕಿರು ನೋಡಕ್ ಬಂದವ್ರೆ, ಮುದುಕಿರು ಮುದುಕರು ನೋಡಕ್ ಬಂದವ್ರೆ. ಇವನ್ ಮಾತ್ರ ಹುಡುಗಿರ್ ನೋಡಕ್ ಬಂದವ್ರೆ. ಇವನ್ ಮಾತ್ರ ಕಳ್ಳೆ ಮೀಟೆ ಕಳ್ಳೆ ಮೀಟೆ ಕಳ್ಳೆ ಮೀಟೆ ತಿನ್ನಕ್ ಬಂದವನ ಅವನು.
ನುರಿತ ವೈದ್ಯರಾದಂಥ ಲಿಂಗರಾಜ್ ಮತ್ತು ಶಿವಕುಮಾರ್ ಅವರು ಅತ್ಯಂತ ಜಾಗೃತಿಯಾಗಿ ನಮ್ಮ ಭಾಗದಲ್ಲಿ ಕೆಲಸ ನಿರ್ವಹಿಸಿದವರು. ಅವರು ಅವರ ಅನಿಸಿಕೆಗಳನ್ನ ಈ ಜಾತ್ರೆ ಬಗ್ಗೆ ಹೇಳಲಿಕ್ಕೆ ಬಯಸಬೇಕು ಅಂತೇಳಿ ನಾವು ತಿಳಿಸ್ತಾ ಇದ್ದೀವಿ.
ಏನು ಶ್ರೀ ಹೇಮಾದ್ರಮ್ಮ ದನಗಳ ಜಾತ್ರೆ ಈಗ ಪ್ರಾರಂಭ ಆಗಿದೆ. ರೈತ ದೇವೋಭವ ಅಂತೇಳಿ ಇವತ್ತೇನಾದ್ರೂ ಸರ್ಕಾರ ಅಥವಾ ಮಾಡದೇ ಇರುವಂಥ ಒಂದು ಒಳ್ಳೆ ಕೆಲಸ ಅಂತಂದರೆ ಇವತ್ತು ನಿಜವಾದ ರೈತರು ನಮ್ಮ ದೇಶೀಯ ಅಥವಾ ನಾಟಿ ತಳಿ ಹಸುಗಳ ತಳಿ ಮುಂದುವರಿಬೇಕು ಅಂತೇಳಿದರೆ ನಮ್ಮ ರೈತರು. ಯಾಕೆ ಅಂತೇಳಿದರೆ ನಮ್ಮ ದೇಶೀಯ ನಾಟಿ ತಳಿಗಳೇನಿವೆ ಅವು ಕೂಡ ಇವತ್ತು ಭೂಮಿ ಪರಿಸರ ಮಾಲಿನ್ಯ ತಡೆಯೋದ್ರ ಜೊತೆಗೆ ಭೂಮಿಯ ಫಲವತ್ತತೆಯನ್ನು ತಡೆಯೋದ್ರ ಜೊತೆಗೆ ಸುಭಾಷ್ ಪಾಳೇಕರ ಶೂನ್ಯ ಬಂಡವಾಳ ನೈಸರ್ಗಿಕ ಕೃಷಿಗೆ ನಮ್ಮ ದೇಶೀಯ ನಾಟಿಯ ತಳಿಗಳ ಬಹಳ ಮುಖ್ಯವಾಗಿದ್ದು, ಮತ್ತು ಇವುಗಳ ಇವತ್ತು ಏನು ಬಂದಿವೆ ಸಾಕಷ್ಟು ಈಗ ಬೀಜದ ಹೋರಿಗಳಿರ್ಬೋದು, ನಾಟಿ ಎತ್ತುಗಳಿರ್ಬೋದು, ನಾಟಿ ಹಸುಗಳಿರ್ಬೋದು, ಇವೆಲ್ಲರ ಹಿಂದೆ ಶ್ರಮ ನಮ್ಮ ರೈತ, ಬಡ ರೈತರು ಅಂತ ಅಥವಾ ರೈತರು ಇಲ್ಲದೆ ಇದ್ರೆ ಅದು ಉಳಿಗಾಲ ಇಲ್ಲ. ಮತ್ತು ಇಲ್ಲಿ ಪ್ರತಿ ವರ್ಷ ಇನ್ನು ಮುಂದೆ ಹೆಚ್ಚು ಹೆಚ್ಚು ದನಕರುಗಳು ಸೇರಿ ಹೆಚ್ಚು ವಿಜೃಂಭಣೆಯಿಂದ ರೈತರಿಗೂ ಕೂಡ ಮಾರುಕಟ್ಟೆ ಮತ್ತು ಇದನ್ನು ಮಾಡಲಿ ಅಂತ ಹೇಳ್ತಾ, ಮತ್ತು ಇವುಗಳ ಸಾಗಾಣಿಕೆಯಲ್ಲಿ ಬಹಳ ಇವತ್ತು ಯಾವುದೇ ರೋಗ ರುಜಿನ ಇದೇ ಆಗದಂಗೆ ಕಾಯಿಲೆ ಮುನ್ನೆಚ್ಚರಿಕೆ ಎಲ್ಲ ಲಸಿಕೆಗಳನ್ನ ಹಾಕ್ಸ್ಕೊಂಡು ಕೊನೆಗೆ ಇಲ್ಲಿ ತಾತ್ಕಾಲಿಕ ಪಶು ಚಿಕಿತ್ಸಾಲಯನ ಜಿಲ್ಲಾಡಳಿತ ತಾಲೂಕು ಆಡಳಿತದಿಂದ ನಮ್ಮ ಜಿಲ್ಲಾ ಮಟ್ಟದ ಅಧಿಕಾರಿಗಳ ಇದರ ಮೇರೆಗೆ ಇಲ್ಲಿ ಬೆಳಗ್ಗೆ ರಾತ್ರಿ 24 ಗಂಟೆನೂ ಕೂಡ ಇಲ್ಲಿ ಯಾವುದೇ ರೀತಿಯಾದಂಥ ದನಗಳಿಗೆ ಕರುಗಳಿಗೆ ತೊಂದರೆ ಆಗದಂಗೆ ಚಿಕಿತ್ಸೆ ನೀಡಲು ಒಬ್ಬ ನುರಿತ ತಜ್ಞ ಪಶುವೈದ್ಯರು, ಒಬ್ಬರು ತಾಂತ್ರಿಕ ಸಿಬ್ಬಂದಿ, ಒಬ್ಬರು ಅಟೆಂಡರು ರಾತ್ರಿ ಬೆಳಿಗ್ಗೆ ಆಯ್ಕೆ ಇಲ್ಲಿ ನೇಮಿಸಲಾಗಿದೆ. ಮತ್ತು ಇವತ್ತು ಒಬ್ಬ ನಾಟಿ ಹಸುಗಳಿಂದ ಬರುವಂಥ ಹಾಲು, ಮೊಸರು, ಬೆಣ್ಣೆ, ತುಪ್ಪ ಏನಿದೆ ಅದು ವೈಜ್ಞಾನಿಕವಾಗಿ ಇದಾಗಿದೆ, ಅದು ಅರಗುತ್ತೆ ಅಂತೇಳಿ ಅದರಿಂದ ಯಾವುದು ಅರಗಲಿಲ್ವೋ ಅದೇ ವಿಷಯ. ಹಂಗಾಗಿ ನಮ್ಮ ದೇಶೀಯ ನಾಟಿಯ ತಳಿಗಳ ಪ್ರತಿಯೊಂದು ಆರೋಗ್ಯ ದೃಷ್ಟಿಯಿಂದ ಅಂತಲ್ಲ, ವೈಜ್ಞಾನಿಕವಾಗಿ ಸರ್ವೆ ಆಗಿದೆ. ಈ ನಾಟಿ ದೇಶೀಯ ತಳಿ ಹಾಲು, ಮೊಸರು, ಬೆಣ್ಣೆ, ತುಪ್ಪ ತಿನ್ನೋದ್ರಿಂದ ಬುದ್ಧಿಶಕ್ತಿ.